ಆಮೇಲೆ ಅದೇನಾಯ್ತೋ ಆಗಿತ್ತಂತೆ, ಈ ಥರ ಇತ್ತಂತೆ, ಈ ಥರ ಮಾಡಿದ್ರು ಧರ್ಮಸ್ಥಳದಲ್ಲಿ, ಈ ಥರ ನಡೀತಾ ಇತ್ತಂತೆ, ಕೇಸಾಗಿತ್ತು, ಗುಂಡಿಗಳಗ್ದಿದ್ರು ಪಾಪ, ಈ ಥರ ನಡೀತಾ ಇತ್ತಂತೆ, ಕೇಸಾಗಿತ್ತು, ಗುಂಡಿಗಳಗ್ದಿದ್ರು ಪಾಪ, ವಯಸ್ಸಾದ ಹೆಣ್ಣು ಬಂದು ನನ್ನ ಮಗಳನ್ನ ಹುಡುಕೊಡಿ ಅಂತ ಎಲ್ಲ ಕೇಳ್ಕೊಂಡ್ರು. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಏನು ಧರ್ಮಸ್ಥಳದಲ್ಲಿ ಒಂದು ಅನಾಮಿಕ ವ್ಯಕ್ತಿ ಬಂದಿದ್ದಾನೆ, ಬುರುಡೆ ತೋರಿಸ್ತೀನಿ, ನಾನು ನೂರಾರು ಸಾವಿರಾರು ಶವಗಳನ್ನು ಊತಿದ್ದೇನೆ ಅಂತ ಹೇಳ್ಬಿಟ್ಟು ಒಂದು ವ್ಯಕ್ತಿ ಬಂದು ಇವತ್ತು ಏನು ಒಂದು ಉತ್ಖನನ ಕಾರ್ಯ ನಡೀತಾ ಇದೆ ಧರ್ಮಸ್ಥಳದಲ್ಲಿ. ಈಗ ಅದಕ್ಕೆ ಒಂದು ಟ್ವಿಸ್ಟ್ ಏನಂತ ಹೇಳಿದ್ರೆ, ಮತ್ತೆ ಇನ್ನೊಬ್ಬರು ಬಂದ್ಬಿಟ್ಟು ನನ್ನ ತಂಗಿ ಕಾಣೆಯಾಗಿದ್ದಾಳೆ, ಯಾರೋ ಒಬ್ಬ ಗೌರ್ಮೆಂಟ್ ಜಾಬ್ ಮಾಡ್ತಿದ್ದಂಥ ಒಂದು ಮಹಿಳೆ ಜೊತೆ ಬಂದು ನನ್ನ ತಂಗಿ ಕಾಣೆಯಾಗಿದ್ದಾಳೆ, ನನ್ನ ತಂಗಿ ಏನಾದರೂ, ನಾವು ಯಾರ ಬಗ್ಗೆನೂ ಆರೋಪ ಮಾಡ್ತಿಲ್ಲ, ದೇವಸ್ಥಾನದ ಬಗ್ಗೆ ಆಗಲಿ ಧರ್ಮಸ್ಥಳದ ಬಗ್ಗೆ ಆಗಲಿ ನಾವೇನೂ ಹೇಳ್ತಾ ಇಲ್ಲ, ಆದರೆ ಇಲ್ಲಿ ಈ ಥರ ನಡೆದಿದೆ ಅನ್ನೋದಕ್ಕೋಸ್ಕರ ನಾವು ನಮ್ಮ ತಂಗಿ ಬಗ್ಗೆ ಏನಾದರೂ ಒಂದು ಸುಳಿವು ಸಿಗ್ಬೋದಾ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ ಅಂತ ಒಬ್ಬ ವ್ಯಕ್ತಿ ಬಂದಿದ್ದಾನೆ. ಈಗ ಅದು ಅಲ್ಲದೆ ಸಾಲದಕ್ಕೆ ಅನನ್ಯ ಭಟ್, ನಿಜವಾಗ್ಲೂ ಅನನ್ಯ ಭಟ್ ಅಂತ ಒಂದು ಹುಡುಗಿ ಇತ್ತಾ ಇಲ್ಲ ಸ್ಕ್ರಿಪ್ಟಾ? ಅದು ಏಕೆ ಅಂತ ಹೇಳಿದ್ರೆ, ಆ ಹುಡುಗಿ ಓದಿದ್ದಕ್ಕೆ ದಾಖಲೆ ಇಲ್ಲ, ಆ ಹುಡುಗಿ ಫೋಟೋ ಇಲ್ಲ, ಆ ಹುಡುಗಿ ಯಾವ ಸ್ಕೂಲಲ್ಲಿ ಓದಿದ್ದಾಳೆ ಅದಕ್ಕೂ ದಾಖಲೆ ಇಲ್ಲ, ಮೆಡಿಕಲ್ ಕಾಲೇಜಲ್ಲೂ ದಾಖಲೆ ಇಲ್ಲ, ಆ ಹುಡುಗಿ ಇದ್ದಾಳೆ ಅನ್ನೋದಕ್ಕೆ ಆ ಹುಡುಗಿ ಒಂದು ಫೋಟೋ ಇಲ್ಲ, ಏನೂ ದಾಖಲೆನೇ ಇಲ್ಲ. ಆದರೆ ಅವ್ರ ತಾಯಿ ಬಂದ್ಬಿಟ್ಟು ನನ್ನ ಮಗಳು ಅನನ್ಯ ಭಟ್ 2003ರಲ್ಲಿ ಧರ್ಮಸ್ಥಳಕ್ಕೆ ಅವರ ಸ್ನೇಹಿತರ ಜೊತೆ ಬಂದಿದ್ಲು, ಈಗ ಆಗಿಂದ ಕಾಣ್ತಾ ಇಲ್ಲ, ನಾನು ಆಗಲೇ ಬಂದು ಕಂಪ್ಲೇಂಟ್ ಮಾಡಿದ್ದೆ. ನಾನು ಇಲ್ಲಿ ಬಂದು ವಿಚಾರಿಸಿದಾಗ ಕೆಲವೊಬ್ರು ಹೇಳಿದ್ರು ನನಗೆ, ನಿಮ್ಮ ಮಗಳನ್ನು ಯಾರೋ ದೇವಸ್ಥಾನದ ಸಿಬ್ಬಂದಿ ಕರ್ಕೊಂಡೋಗ್ತಾ ಇದ್ರು, ಅದನ್ನು ನಾವು ನೋಡಿದ್ವಿ ಅಂತ ನನಗೆ ಹೇಳಿದ್ರು. ನಾನು ಹೋಗಿ ದೇವಸ್ಥಾನದ ಮುಖ್ಯಸ್ಥರನ್ನು ಕೇಳಿದೆ. ಆಗ ಅವರು ಅವ್ರ ತಮ್ಮ ಇಬ್ಬರು ನನ್ನನ್ನು ಒಡೆದು ಬೈದು ಆಚೆ ಕಳಿಸಿದ್ರು. ಆಗ ನಾನು ಹತ್ಕೊಂಬಂದು ಒಂದು ಕಡೆ ಕುತ್ಕೊಂಡಿದ್ದೆ. ಆಗ ನನ್ನ ತಲೆಗೆ ಯಾರೋ ಬಲವಾಗಿ ಒಡೆದ್ರು, ನಾನು 3 ತಿಂಗಳು ಕೋಮಾದಲ್ಲಿದ್ದೆ, ಈ ಥರ ಸುದ್ದಿನೆಲ್ಲ ಹೇಳಿದ್ರು. ಈಗ ಸುವರ್ಣ ಟಿವಿಯಲ್ಲಿ ಇವರ ಬಗ್ಗೆ ಒಂದು ಸಂದರ್ಶನ ಮಾಡಿದ್ದಾರೆ. ಇವರ ಭಾವ, ಇವರ ಅಕ್ಕನ ಗಂಡ ಎಲ್ಲ ವಿಷಯನೂ ಹೇಳಿದ್ದಾರೆ. ಇವರಿಗೆ ಮದುವೆ ಆಗಲಿಲ್ಲ, ಆಗ್ಲಿಂದ ಇವರ ಹ್ಯಾಬಿಟ್ ಸರಿ ಇಲ್ಲ, ಬುದ್ಧಿ, ನಕ್ಸಲರ ಜೊತೆ ಇವರಿಗೆ ಸಂಪರ್ಕ ಇತ್ತು ಅಂತ ಅವರ ಅಕ್ಕನ ಗಂಡ ಭಾವನೆ ಹೇಳ್ತಾ ಇದ್ದಾರೆ. ಆಗ ಸುವರ್ಣ ಟಿವಿಯವರು ಸುಜಾತ ಭಟ್ ಕಾಣ್ತಾ ಇಲ್ಲ ಅಂತ ಒಂದು ನ್ಯೂಸ್ ಮಾಡಿದಾಗ ಸುಜಾತ ಭಟ್ ನೇರವಾಗಿ ಸುವರ್ಣ ಟಿವಿಗೆ ಒಂದು ವಿಡಿಯೋ ಮಾಡಿ, ಸುವರ್ಣ ಟಿವಿಯವರು ಸುಜಾತ ಭಟ್ ಕಾಣ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಸುಜಾತ ಭಟ್ ಎಲ್ಲೂ ಹೋಗಲಿಲ್ಲ, ನಾನು ಇಲ್ಲೇ ಇದ್ದೀನಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡ್ತಾರೆ. ಆದರೆ ಅವರು ಆ ವಿಡಿಯೋದಲ್ಲಿ ಅವರ ಮಗಳ ಬಗ್ಗೆ ಆಗಲಿ, ಇಲ್ಲ ಪೊಲೀಸ್ನವ್ರು ತನಿಖೆ ಮಾಡ್ತಾ ಇದ್ದಾರೆ, ಸುಜಾತ ಭಟ್ ಅನ್ನೋ ಒಂದು ಹೆಣ್ಣು CBIಯಲ್ಲಿ ಇದ್ದೇ ಇಲ್ಲ, ಸುಜಾತ ಭಟ್ ಗಂಡನ ಹೆಸರು 2-3 ಕಡೆ ಚೇಂಜ್ ಬೇರೆ ಬೇರೆ ಇದೆ, ಈ ವಿಷಯನ ಕೂಡ ಸುವರ್ಣ ನ್ಯೂಸ್ ಅವರು ಹೇಳಿದರು. ಆದರೆ ಅವರು ಸುವರ್ಣ ನ್ಯೂಸ್ ಅವ್ರಿಗೆ ಬಂದು ಕೇಳಿದ್ದೇನೆಂದರೆ ಒಂದೇ ಒಂದು ವಿಷಯ, ಸುವರ್ಣ ನ್ಯೂಸ್ ಅವರು ಹೇಳ್ತಾ ಇದ್ದಾರೆ ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ನಾನು ಎಲ್ಲೂ ಹೋಗಲಿಲ್ಲ, ನಾಪತ್ತೆ ಆಗಲಿಲ್ಲ, ನಾನು ಇರೋ ಕಡೆ ಸೇಫಾಗಿ ಎಲ್ಲಿರಬೇಕೋ ಅಲ್ಲಿದ್ದೀನಿ, ಇದನ್ನು ಮಾತ್ರ ಹೇಳ್ಬಿಟ್ಟು ಸುಮ್ಮನಾಗ್ತಾರೆ. ಇದರಲ್ಲಿ ತುಂಬಾ ಗೊಂದಲ ಶುರುವಾಗ್ಬಿಟ್ಟಿದೆ. ನಿಜವಾಗ್ಲೂ ಅನನ್ಯ ಭಟ್ ಅನ್ನೋರು ಇದ್ರ, ಸುಜಾತ ಭಟ್ ಮಗಳಿದ್ರ? ಅದು ಅಲ್ಲದೆ ನಿನ್ನೆ ಒಂದು ವಿಡಿಯೋ ಮಾಡಿದ್ದಾರೆ ಸುವರ್ಣ ನ್ಯೂಸ್ ಅವರು, ಅನನ್ಯ ಭಟ್ಗೆ ಮಕ್ಕಳೇ ಇಲ್ಲ, ಅವರು ಶ್ವಾನ ಪ್ರಿಯರು, ನಾಯಿಗಳನ್ನೇ ಅವರು ಮಕ್ಕಳ ಥರ ಸಾಕ್ಕೊಂಡಿದ್ರು ಅಂತ ಒಂದು ಪೇಪರಲ್ಲಿ ಕೂಡ ಒಂದು ಆರ್ಟಿಕಲ್ ಬಂದಿದೆ. ಅದನ್ನು ಕೂಡ ಅವರು ಸುವರ್ಣ ನ್ಯೂಸಲ್ಲಿ ಮಾಡಿದ್ದಾರೆ. ಆಮೇಲೆ ಅವರು ಸುಜಾತ ಭಟ್ ಅವರು ಇದಕ್ಕೇನು ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಇನ್ನೊಂದೇನಂತ ಹೇಳಿದ್ರೆ, ಇದರಿಂದ ಪೊಲೀಸ್ನವರು ಸುಜಾತ ಭಟ್ ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗಿರ್ಬೋದು, ಆದರೆ ಈ ಪ್ರಕರಣವನ್ನು ಪೊಲೀಸವರು ಇದರಿಂದನೇ ಹುಡ್ಕೊಂಡು ಹೋಗಿದ್ದಾರೆ. ಯಾವ ಕಾಲೇಜಲ್ಲಿ ನನ್ನ ಮಗಳು MBBS ಓದ್ತಾ ಇದ್ಲು, ಮೆಡಿಕಲ್ ಓದ್ತಾ ಇದ್ಲು ಅಂತ ಸುಜಾತ ಭಟ್ ಹೇಳಿದ್ರೋ ಅದೇ ಕಾಲೇಜಲ್ಲಿ ಹೋಗಿ ವಿಚಾರಿಸಿದ್ರೆ ಯಾವ 2003 2005ರ ತನಕ ಯಾವ ಥರ ಅನನ್ಯ ಭಟ್ ಅನ್ನೋ ಹುಡುಗಿ ಅಲ್ಲಿ ಓದಿರೋದಕ್ಕೆ ದಾಖಲೆನೇ ಇಲ್ಲ. ಆಗ ಇವ್ರಿಗೆ ಪೊಲೀಸ್ನವ್ರಿಗೆ ಏನಿದು ಅಂತ ಅವ್ರಿಗೆ ಟೆನ್ಷನ್, ಗಾಬರಿ ಆಗುತ್ತೆ. ಆಗ ಮತ್ತೆ CBIಯಲ್ಲಿ ಹೋಗಿ ವಿಚಾರಣೆ ಮಾಡಿದಾಗ ಸುಜಾತ ಭಟ್ ಅನ್ನೋರು ಇದರಲ್ಲಿ ಈ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇವತ್ತುವರೆಗೂ ಅಲ್ಲ, 2003ರಲ್ಲ, ಯಾವಾಗ ಸ್ಟಾರ್ಟ್ ಆಯಿತೋ ಆವಾಗಿಂದ, ಕೋಲ್ಕತ್ತಾದಲ್ಲಿ ಯಾವಾಗ ಸ್ಟಾರ್ಟ್ ಆಯಿತೋ ಆವಾಗಿಂದ ಸುಜಾತ ಭಟ್ ಅನ್ನೋ ಹೆಸರಿನಲ್ಲಿ CBIಯಲ್ಲಿ ಯಾರೂ ಇಲ್ಲ ಅಂತ ಅವ್ರು ಹೇಳಿದ್ದಾರೆ. ಪೊಲೀಸ್ನವ್ರಿಗೆ ಇನ್ನೂ ತಲೆ ಕೆಟ್ಟೋಯ್ತು. ಸರಿ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಸುಜಾತ ಭಟ್ ಅವರು ಕಂಪ್ಲೇಂಟ್ ಕೊಡಬೇಕಾದ್ರೆ ಅದರಲ್ಲಿ ಅವರ ಮನೆ ಅಡ್ರೆಸ್ ಬರೆದಿರ್ತಾರೆ. ಆ ಅಡ್ರೆಸ್ಸನ್ನು ಹುಡ್ಕೊಂಡು ಪೊಲೀಸ್ನವ್ರು ಹೋದಾಗ ಅಲ್ಲಿ ಅವ್ರಿಗೆ ಇನ್ನೂ ತುಂಬ ದೊಡ್ಡ ಶಾಕ್ ಆಗುತ್ತೆ. ಸುಜಾತ ಭಟ್ ಮನೆಗೆ ಹೋಗ್ತಾರೆ, ಅವರಲ್ಲಿರೋದಿಲ್ಲ. ಆಗ ಆ ರೆಂಟಲ್ ಬಾಡಿಗೆ ಮನೇಲಿರ್ತಾರೆ. ಆ ಬಾಡಿಗೆ ಮನೆಗೆ ರೆಂಟಲ್ ಅಗ್ರಿಮೆಂಟ್ ಅಂತ ಮಾಡಿಸ್ಕೊಂಡಿರ್ತಾರಲ್ಲ, ಅದನ್ನು ಬಾಡಿಗೆ ಓನರ್ ಹತ್ರ ಕೇಳ್ತಾರೆ, ಅವ್ರು ಕೊಡ್ತಾರೆ. ಅದರಲ್ಲಿ ನೋಡಿದಾಗ ಸುಜಾತ ಭಟ್ ಗಂಡನ ಹೆಸರೇ ಚೇಂಜ್ ಇರುತ್ತೆ. ಇಲ್ಲಿ ಕಂಪ್ಲೇಂಟ್ ಕೊಡಬೇಕಾಗಿರೋದು ಕೊಡಬೇಕಾದಾಗ ಕೊಟ್ಟಿರೋ ಹೆಸರೇ ಬೇರೆ, ಅಲ್ಲಿರೋವಂಥ ಹೆಸರೇ ಬೇರೆ. ಇದನ್ನೆಲ್ಲ ನೋಡಿಬಿಟ್ಟು ತುಂಬ ಇದೇನು ಪೊಲೀಸ್ನವ್ರಿಗೆ ತುಂಬಾ ಗೊಂದಲ ಸೃಷ್ಟಿಯಾಗ್ಬಿಟ್ಟಿದೆ. ಈಗ ಈ ಸುಜಾತ ಭಟ್ ಅವರು ಇದೆಲ್ಲ ನಿಜನೇ ಆಗಿದ್ದರೆ ಬಂದು ಪೊಲೀಸವ್ರ ಹತ್ರ ನಿಂತ್ಕೋಬೋದಲ್ವಾ, ಅಲ್ಲಿದ್ದೀನಿ, ತುಂಬ ಸೇಫ್ ಆಗಿದ್ದೀನಿ ಅಂತ ಸುಮ್ಮನೆ ಒಂದು ವಿಡಿಯೋ. ಇದನ್ನೆಲ್ಲ ನೋಡ್ತಿದ್ರೆ ಏನು ಅನಿಸುತ್ತೆ ಅಂದರೆ, ಏನೋ ಬಿಡು, ಒಂದು ಕಂಪ್ಲೇಂಟ್ ಕೊಟ್ವಾ, ಎಲ್ಲರಿಗೂ ಗೊತ್ತಾಯ್ತಾ ಧರ್ಮಸ್ಥಳ ಈ ಥರ ಆ ಥರ ಅಂತ ಎಲ್ಲರೂ ಮಾತಾಡ್ಕೊಂಡ್ರಾ, ಅಷ್ಟೇ ಮುಗೀತು, ಆಮೇಲೆ ಏನಾದರೂ ಮಾಡ್ಕೊಬೋದು. ಈ ಥರ ವಿಷಯ, ಈ ಥರ ಒಂದು ಮೆಂಟಾಲಿಟಿಗೆ ಏನಾದರೂ ಬಂದ್ಬಿಟ್ಟಿದ್ದಾರಾ? ಎಷ್ಟಾಗುತ್ತೋ ಅಷ್ಟು ಒಗೆದ್ಬಿಡೋಣ, ಆಮೇಲೆ ಏನೋ ಏನೋ ಆಗಲಿ ಅಂತ ಜನರ ಮನಸ್ಸಲ್ಲಿ ತಂದ್ಬಿಟ್ರೆ ಆಮೇಲೆ ಅದೇನಾಯ್ತೋ ಆಗಿತ್ತಂತೆ, ಈ ಥರ ಇತ್ತಂತೆ, ಈ ಥರ ಮಾಡಿದ್ರು ಧರ್ಮಸ್ಥಳದಲ್ಲಿ, ಈ ಥರ ನಡೀತಾ ಇತ್ತಂತೆ, ಕೇಸಾಗಿತ್ತು, ಗುಂಡಿಗಳಗ್ದಿದ್ರು, ಪಾಪ ವಯಸ್ಸಾದ ಹೆಣ್ಣು ಬಂದು ನನ್ನ ಮಗಳನ್ನ ಹುಡುಕೊಡಿ ಅಂತ ಎಲ್ಲ ಕೇಳ್ಕೊಂಡ್ರು, ಈ ಥರ ಆಗುತ್ತೆ. ವಿಷಯ ಏನೇ ಇರಲಿ, ನನಗೆ ಅನಿಸಿದ್ದನ್ನು ನಾನು ಹೇಳಿದೆ, ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದ. Thank you.